ಕಸ್ಟಮರ್ ಬಂದು ಏನು ಮಾಡ್ತಾರೆ, ಅಣ್ಣ 75 ರೂಪಾಯಿ MRP ಇದೆಯಲ್ಲ, 5 ರೂಪಾಯಿ ಬಿಡೋಣ, ಏನೂ ಆಗಲ್ಲ, ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಸೊ 70 ರೂಪಾಯಿ ಕೊಡ್ತೀನಿ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ ಆಗಲ್ಲ ಮೇಡಮ್, ಬಿಡೋಕ್ಕಾಗಲ್ಲ, ಸಿಗಲ್ಲ, ಏನು ಅದ್ರಲ್ಲಿ ಕೊಡೋದು ಅವ್ರೊಂದು 10% ಅಂತ ಹೇಳಿದ್ರೆ, ಹ್ಞೂ ಬಿಡೋಣ ಗೊತ್ತು ನಮಗೆ, ಮಾರ್ಕೆಟಲ್ಲಿ ತುಂಬಾ ನೀವು ಬಲ್ಕ್ ಆಗಿ ತರ್ತೀರಾ, ಕಮ್ಮಿಲಿ ಸಿಗುತ್ತೆ. ಹೌದು, ಬಲ್ಕ್ ಆಗೇ ತರ್ತೀವಿ, ಅದ್ರ ರೇಟು ಇಲ್ಲಿ ಕೊಡ್ತಾ ಇದೀನಿ ನೋಡಿ. ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ನಾನು ನಿಮ್ಮ ಮುಂದೆ ಬರ್ತಾ ಇರೋದೇನಕ್ಕೆ ಗೊತ್ತಾ? ತುಂಬಾ ಜನರಿಗೆ ನಿಮಗೆ ಫ್ರೆಂಡ್ಸ್ ಹತ್ರ ಅಂಗಡಿ ಇರುತ್ತೆ, ಇಲ್ಲ ನಿಮ್ಮ ಪರಿಚಯದವರು ಇರ್ತಾರೆ ಅಂಗಡಿಯವರು. ಅವಾಗ ನಿಮ್ಗೊಂದು ಕಂಪ್ಲೇಂಟ್ ಇರುತ್ತೆ, ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೇ ನಾವು ಇವ್ರ ಅಂಗಡಿಗೆ ಹೋದ್ರೂ ಇವರು 1 ರೂಪಾಯಿ ಬಿಡಲ್ಲ, ಇಲ್ಲ ಒಂದು 5 ರೂಪಾಯಿಗೋಸ್ಕರ ನಮ್ಮ ಹತ್ರ ಜಗಳ ಮಾಡ್ತಾರೆ, ಇಲ್ಲ ಬಾರ್ಗಿನ್ ಮಾಡ್ತಾರೆ, ನಾವೆಷ್ಟೇ ಕೇಳಿದ್ರು ಬಿಡಲ್ಲ ಅಂತ. ಅಂದ್ರೆ ಕೆಲವೊಂದಿಷ್ಟು ಐಟಮ್ಗಳಿರುತ್ತೆ, ಆ ಐಟಮ್ಗಳಲ್ಲಿ ಅಂಗಡಿಯವರಿಗೇನೆ ಪ್ರಾಫಿಟ್ ಎಷ್ಟು ಬರುತ್ತೆ ಇವಾಗ ಕಸ್ಟಮರಿಗೆ ಗೊತ್ತಾಗಲ್ಲ. ಇವಾಗ ಒಂದು 75 ರೂಪಾಯಿದ್ದು ಇಲ್ಲ 70 ರೂಪಾಯಿದ್ದು ಫೇರ್ ಅಂಡ್ ಲವ್ಲಿ ಇದೆ ಅಂತ ಇಟ್ಕೊಳ್ಳಿ, ಆ ಫೇರ್ ಅಂಡ್ ಲವ್ಲಿಲಿ ನಮ್ಗೆ ಎಷ್ಟು ಸಿಗುತ್ತೆ ಅಂಗಡಿಯವರಿಗೆ? ಸೊ ಕೆಲವೊಂದು ಕಸ್ಟಮರ್ ಹೇಳ್ತಾರೆ 50 ರೂಪಾಯಿ ಕೊಡ್ತೀನಿ, ಇಲ್ಲ 60 ರೂಪಾಯಿ ಕೊಡ್ತೀನಿ, 5 ರೂಪಾಯಿ ಬಿಡಿ ಅಂತ. ಸೊ ಆವಾಗ ನಮಗೆ ಬಿಡೋಕ್ಕಾಗಲ್ಲ. ಯಾಕೆ ಬಿಡೋಕ್ಕಾಗಲ್ಲ, ಕಾರಣ ಏನು? ಏನ್ ಅನ್ಕೋತಾರೆ, ಓಕೆ ಇವ್ರ ಅಂಗಡಿಗೆ ನಾವು ಎಷ್ಟೇ ಹೋದ್ರೂ ಕೂಡ ಏನೋ ಪ್ರಯೋಜನ ಇಲ್ಲ, ಒಂದು 5 ರೂಪಾಯಿ ಬಿಡಿ ಅಂತ ಹೇಳಿದ್ರು ಇವ್ರು ಬಿಡ್ತಾ ಇಲ್ಲ ಅಂತ ಕಸ್ಟಮರ್ ಅನ್ಕೊಳ್ಳೋದು. ಬಟ್ ವಾಸ್ತವ ಸಂಗತಿ ಬೇರೆನೇ ಇರುತ್ತೆ. ಈ ಕಂಪ್ನಿ ಐಟಮ್ಗಳು, ಬ್ರ್ಯಾಂಡ್ ಐಟಮ್ಗಳು ಏನಿರುತ್ತೆ ಅದರಲ್ಲಿ ಅಂಗಡಿಯವರಿಗೆ ಸಿಗುವಂತ ಲಾಭದ ಅಂಶ ಇದೆಯಲ್ಲ, ಅದು ತುಂಬಾನೇ ಕಡಿಮೆ ಇರುತ್ತೆ. ಸೊ ಅದನ್ನ ನಾನು ಇವತ್ತು ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಒಬ್ಬೊಬ್ರು ಒಂದೊಂದು ರೆಗ್ಯುಲರ್ ಅಂಗಡಿ ಅಂತ ಇರುತ್ತಲ್ಲ, ಸೊ ಅಂಗಡಿಗೆ ಹೋದಾಗ ಎಲ್ಲರೂ ಆ ಥರ ಮಾಡಲ್ಲ, ಬಟ್ ಕೆಲವೊಂದಿಷ್ಟು ಜನ ಸಲುಗೆಯಿಂದ ಕೇಳ್ತಾರೆ ಒಂದು 5 ರೂಪಾಯಿ ಕಮ್ಮಿ ಮಾಡಿ ಅಂತಲ್ಲ. ಬಟ್ ಆ ಪ್ರಾಡಕ್ಟ್ಗಳಲ್ಲಿ ನಮ್ಗೆ ಎಷ್ಟು ಲಾಭ ಸಿಗುತ್ತೆ? ಸೊ ಯಾಕಾಗಿ ಅಂಗಡಿಯವರು ಕೆಲವೊಂದು ಸಲ ನಿಷ್ಠುರವಾಗಿ ಇಲ್ಲ ಕಮ್ಮಿ ಮಾಡಕ್ ಆಗೋದೇ ಇಲ್ಲ ಅಂತ ಬಾರ್ಗಿನ್ ಮಾಡ್ತಾ ಕೂತ್ರು ಕೂಡ ಕಡಿಮೆ ಮಾಡಕ್ ಸಾಧ್ಯ ಇಲ್ಲ ಅನ್ನೋದನ್ನ ಇವತ್ತಿನ ವಿಡಿಯೋದ ಮೂಲಕ ನಿಮ್ಗೆ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಇಲ್ಲೆಲ್ಲ ಗಮನಿಸಬಹುದು, ಲ್ಯಾಕ್ಮಿದಿದೆ, ಫಿಟ್ಮಿದಿದೆ, ಫೇರ್ ಅಂಡ್ ಲವ್ಲಿ ಇದೆ, ಡ್ಯಾಜ್ಲರ್ ಇದೆ, ಇಲ್ಲಿ ಮೇಲೆ ನೋಡಿದ್ರೆ ಫೆಮ್ ಇದೆ, ಫೇರ್ ಅಂಡ್ ಲವ್ಲಿ, ಓಲೆ, ವೈಟ್ ಟೋನು. ಸೊ ಇದೆಲ್ಲ ರೆಗ್ಯುಲರ್ ಆಗಿ ನೀವು ಬಳಸುವಂತಹ ಐಟಮ್ಸ್ಗಳು. ಈ ರೆಕ್ಸಾನ್ ಆಗಿರಲಿ, ಸ್ಟಿಕ್ಸ್ ಆಗಿರಲಿ, ಇದೆಲ್ಲ ಐಟಮ್ಸ್ಗಳೇನಿದೆ ಇದೆಲ್ಲ ನೀವು ರೆಗ್ಯುಲರ್ ಆಗಿ ಬಳಸುವಂತಹ ಐಟಮ್ಸ್ಗಳು. ಸೊ ಈ ಐಟಮ್ಸ್ಗಳೆಲ್ಲ ಇದೆಲ್ಲ MRPಯಲ್ಲಿ ಸೇಲ್ ಆಗುವಂಥದ್ದು. ಸೊ ಇದರಲ್ಲಿ ಅಂಗಡಿಯವರಿಗೆ ಎಷ್ಟು ಸಿಗ್ಬೋದು ಇವಾಗ ಇದರಲ್ಲೆಲ್ಲ ನೋಡಿ, ನೀವು ನೋಡ್ಕೋಬಹುದು. ಓಲೆಯಲ್ಲಿ ಇವಾಗ ಸದ್ಯಕ್ಕೆ 9 ನೋಡಿ, ಇದರಲ್ಲಿ 99 ರುಪೀಸ್ MRP ಇದೆ. ಸೊ ಈ 99 ಅಲ್ಲಿ ನಮ್ಗೆ ಎಷ್ಟು ಸಿಗ್ಬೋದು ಅಂತ ಕಸ್ಟಮರ್ ಪ್ರಕಾರ ಹೇಗೆ ಅಂತ ಹೇಳಿದ್ರೆ, ಓಕೆ ಇದರಲ್ಲಿ 99 ರುಪೀಸ್ ಅಂದ್ರೆ 50 ರೂಪಾಯಿ ಇವ್ರಿಗೆ ಸಿಗುತ್ತೆ ಅಂತ ಕಸ್ಟಮರ್ ಅನ್ಕೋತಾರೆ. ಇನ್ನು ಫೇರ್ ಅಂಡ್ ಲವ್ಲಿ ಏನೋ ತಗೊಳ್ಳಿ, ಫೇರ್ ಅಂಡ್ ಲವ್ಲಿ ಸದ್ಯಕ್ಕಿರುವ ಇದರ MRP ಇದು ಇವಾಗ 70 ರುಪೀಸ್ MRP ಇದೆ. ಸೊ ಈ 70 ರುಪೀಸ್ MRPಯಲ್ಲಿ ನಮ್ಗೆ ಎಷ್ಟು ಪರ್ಸೆಂಟೇಜ್ ಸಿಗುತ್ತೆ ಅನ್ನೋದನ್ನ ಇವತ್ತು ವಿತ್ ಬಿಲ್ಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ. ಅದೇ ರೀತಿ ಯಾರು ತುಂಬಾ ನಿಮ್ಮ ಟೀಮಲ್ಲಿ ಬಾರ್ಗೇನ್ ಮಾಡ್ತಾರೆ, ಸೊ ಅವರಿಗೆ ಈ ವಿಡಿಯೋವನ್ನ ಸೆಂಡ್ ಮಾಡ್ಲಿಕ್ಕೂ ಮರಿಬೇಡಿ. ಇದು ಇವಾಗ ನಿನ್ನೆ ನಾನು ಮಾರ್ಕೆಟಿಂದ ತಂದಂತಹ ಐಟಮ್ಗಳು. ಸೊ ಈ ಐಟಮನ್ನು ನಾನು ಒಂದೊಂದಾಗಿ ಎತ್ತಿಡ್ತೀನಿ. ಎತ್ತಿಟ್ಟು ಅದ್ರ ಜೊತೆಗೆ ಬಿಲ್ಲನ್ನು ನಿಮ್ಮ ಜೊತೆ ನಾನು ಶೋ ಮಾಡ್ತೀನಿ, ಯಾವ ಯಾವ ಐಟಮ್ಗೆ ಎಷ್ಟೆಷ್ಟು ರೇಟ್ ಇದೆ, ಸೊ ನಮ್ಗೆ ಎಷ್ಟು ಪರ್ಸೆಂಟೇಜ್ ಸಿಗುತ್ತೆ ಅಂತ. ಇದು ನಂಬರ್ ವೈಸ್ ಹಾಕಿರ್ತಾರೆ, ಐಟಮ್ನ ಹೆಸರಿರಲ್ಲ. ಸೊ ಬನ್ನಿ ಓಪನ್ ಮಾಡೋಣ ನಾವು ಈ ಬಾಕ್ಸನ್ನು. ಇದು ನೋಡಿ ನಿನ್ನೆ ತಂದಿರುವಂತಹ ಬಿಲ್ಲುಗಳು. ಸೊ ಟೋಟ್ಲಾಗಿ ಇದರಲ್ಲಿ ಈಗ ಆ ಬಾಕ್ಸನ್ನು ನಾನು ತೋರಿಸಿದ್ನಲ್ಲ, ಅದರಲ್ಲಿ 21,000 ರೂಪಾಯಿದ ಐಟಮ್ ಇದೆ. ಸೊ 21,000 ರೂಪಾಯಿ ಐಟಮ್ ಅಂದರೆ ಇಷ್ಟೇನಾ ಅಂತ ಕೇಳಬೇಡಿ, ಕಾಸ್ಮೆಟಿಕ್ ಐಟಮ್ಸ್ ಅಂದರೆ ಅದೇ ರೀತಿ, ಸೊ ಗೊತ್ತಾಗಲ್ಲ.
ಸೊ ಇಲ್ಲಿ ನೋಡಿ, ಇದು 50 ನಂಬರ್. ಓಕೆ, 50 ನಂಬರಲ್ಲಿ ಸ್ವಿಂಗರ್ ಇದ್ದಿದ್ದು 20 ಪೀಸ್ ಇದೆ ಇದರಲ್ಲಿ ಸ್ವಿಂಗರ್ ಇದ್ದು. ಒಂದ್ರದ್ದು MRP 20 ರೂಪಾಯಿ. ಸೊ 20 ಅಂದರೆ 400 ರೂಪಾಯಿ ಆಗುತ್ತೆ ಈ ಬಾಕ್ಸ್ ಸೇಲ್ ಮಾಡಿದರೆ. ಸೊ ಮಾರ್ಕೆಟ್ ರೇಟ್ ನಮ್ಗೆ ಏನಿದೆ ಅಂತ ಹೇಳಿದ್ರೆ, ಇವಾಗ ನೋಡಿ 50 ನಂಬರು, 50 ನಂಬರಲ್ಲಿ ಒಂದು 330 ರೂಪಾಯಿ. ಓಕೆ, 330 ರೂಪಾಯಿ ಇದಕ್ಕಿದೆ ಈ ರೇಟು. ಸೊ 20 ಪೀಸ್ ಸೇಲ್ ಮಾಡಿದರೆ ನಮಗೆ 70 ರೂಪಾಯಿ ಸಿಗುತ್ತೆ ಇದರಲ್ಲಿ. ಬಟ್ ಕೆಲವೊಂದು ಕಸ್ಟಮರ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ 20 ರೂಪಾಯಲ್ಲೂ ಕೂಡ ಒಂದು ಪೀಸ್ 20 ರೂಪಾಯಿಗೆ ಏನು ಸೇಲ್ ಮಾಡ್ತೀವಿ ಅದರಲ್ಲೂ ಕೂಡ ಬಾರ್ಗಿನ್ ಮಾಡ್ತಾರೆ. ಅಂದರೆ ಕೆಲವೊಂದು ಸಲ ನಾನು 15 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ, ಒಂದು ಪೀಸಲ್ಲಿ 15 ರೂಪಾಯಿ ಬಿಟ್ಟರೆ ಟೋಟ್ಲಾಗಿ 20 ಪೀಸ್ ಸೇಲ್ ಮಾಡುವಾಗ ನಮಗೆ 70 ರೂಪಾಯಿ ಸಿಗುತ್ತೆ. ಇವಾಗ 400 ರೂಪಾಯಿ ಅಂತ ಹೇಳಿದ್ರೆ ನಮಗೆ ಅದರಲ್ಲಿ ಕೆಲವು ಕಸ್ಟಮರ್ ಎಲ್ಲ ಅನ್ಕೋಬೋದು, ಇವರಿಗೆ ಇದರಲ್ಲಿ ಒಂದು 100 ರೂಪಾಯಿ ಸಿಗ್ಬೋದು, ಇಲ್ಲ 200 ರೂಪಾಯಿ ಸಿಗ್ಬೋದು ಅಂತ. ಬಟ್ ಆ ಥರ ಎಲ್ಲ ಕಂಪ್ನಿಗಳ ಐಟಮ್ ಅಲ್ಲಿ ಸಿಗೋದು ನೋಡಿ, ಈ ಒಂದು 330 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು 70 ರೂಪಾಯಿ ಲಾಭ ತಗೊಳ್ಳೋದು, ಆಯ್ತಾ? 70 ರೂಪಾಯಿ ಲಾಭಕ್ಕೋಸ್ಕರ ನಾವು 330 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಬೇಕು. ಇದು ಕಾಸ್ಮೆಟಿಕ್ ಇದು ವಿಚಾರ. ಇನ್ನೂ ಇದೆ, ತುಂಬ ಇದೆ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಅದಕ್ಕೆ ಕೆಲವೊಂದು ಕಡೆ ಎಲ್ಲ ನಿಮ್ಗೆ ಇವಾಗ ಎಷ್ಟೇ ಪರಿಚಯ ಇದ್ರೂ ಕೂಡ ಡಿಸ್ಕೌಂಟ್ ಮಾಡಲಿಕ್ಕೆ ಆಗುದಿಲ್ಲ ಆಗಿರುತ್ತೆ. ಇನ್ನೊಂದು, ನೀವೇನು ಆರ್ಡರ್ ಕೊಟ್ಟಿರ್ತೀರಲ್ಲ, ಸೊ ಅದಕ್ಕೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಅಂಗಡಿಯವರು ಒಂದು 5-6 ಹತ್ತು ಐಟಮ್ಸ್ಗಳನ್ನೆಲ್ಲ ಅವ್ರ ಕಡೆಯಿಂದ ಜಾಸ್ತಿ ಹಾಕಿರ್ತಾರೆ. ಜಾಸ್ತಿ ಹಾಕ್ಬಿಟ್ಟು ನಾವೇನಾದ್ರೂ ಕಾಲ್ ಮಾಡಿ ಕೇಳಿದಾಗ, ಓಕೆ ಅದು ಮಿಸ್ ಆಗಿ ಬಂತು ಅಂತ. ಈಗ ದೂರದ ಊರವರಾದರೆ ನೀವೇನು ಮಾಡ್ತೀರಾ, ನಿಮಗೆ ಅದು ರಿಟರ್ನ್ ಕಳಿಸ್ಲಿಕ್ಕೂ ಆಗಲ್ಲ. ಸೊ ಇರಲಿ ಪರವಾಗಿಲ್ಲ ಅಂತ ನಾವು ಇಟ್ಕೋತೇವೆ. ಸೊ ಅದವರ ಸ್ಟ್ರಾಟಜಿ. ಅದಕ್ಕಿಂತ ಜಾಸ್ತಿ ನೀವು ಹೋಗಿ ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ನೀವೇ ತಗೊಂಡು ಬರೋದು ಬೆಟರು, ಆಯಿತಾ? ಇದು ನನ್ನದೊಂದು ಚಿಕ್ಕ ಸಜೆಷನು. ನಾನೇನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಅದು ಚಿಕ್ಕವನು. ಹಿಮಾಲಯ ಕಾಜಲ್, ಒಂದು ಕಾಜಲ್ 50 ರೂಪಾಯಿ. ಓಕೆ, 50 ರೂಪಾಯಿಯಲ್ಲಿ ನಮಗೆಷ್ಟು ಸಿಗ್ಬೋದು ಅಂತ ನಾವು ನೋಡೋದಾದರೆ 64 ನಂಬರು ನೋಡಿ, 64 ನಂಬರ್ ಇದು. ಸೊ 64 ನಂಬರಲ್ಲಿ 6 ಪೀಸು 36 ರೂಪಾಯಿ. ಒಂದು ಪೀಸಲ್ಲಿ ಸಿಗೋದು ಬರೀ 14 ರೂಪಾಯಿ. ಓಕೆ, 36 ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ 14 ರೂಪಾಯಿ ಸೇವ್ ಮಾಡ್ತೀವಿ. ಸೊ ಇದರಲ್ಲಿ ನೀವು ಡಿಸ್ಕೌಂಟ್ ಕೇಳಿದರೆ ಏನು ಲಾಭ ಸಿಗುತ್ತೆ? ಇವಾಗ 36 ರೂಪಾಯಿ ಕಂಪ್ನಿ ಕಡೆಯಿಂದ ಆಯಿತು.
ಹಾಗಾದ್ರೆ ನೀವು ಕೇಳ್ಬೋದು, ಏನಪ್ಪಾ ನಾವು ಬಾರ್ಗಿನೇ ಮಾಡಬಾರ್ದಾ, ಏನ್ ವಿಚಾರ ಅಂತಲ್ಲ.
ಸೊ ನಾವು ಇದನ್ನು ಮಾರ್ಕೆಟಿಂದ ತರ್ತೀವಿ. ಮಾರ್ಕೆಟಿಂದ ತರುವಾಗ ನಮಗೆ ಪೆಟ್ರೋಲ್ ವೆಚ್ಚ, ಹೋಗೋದು ಬರೋದು ಊಟದು ಎಲ್ಲಾನು ಖರ್ಚಾಗುವಾಗ ಇದು ನಮಗೆ ಒಂದು 38 ರೂಪಾಯಿ ನಿಲ್ಲುತ್ತೆ ಅಂತ ಇಟ್ಕೊಳ್ಳೋಣ.
ಇಲ್ಲ, ಬಾರ್ಗಿನ್ ಮಾಡಬೇಕು, ಬಾರ್ಗಿನ್ ಮಾಡಬಾರ್ದು ಅಂತಲ್ಲ. ಇವಾಗಿನ ಮಾರ್ಕೆಟಿಂಗ್ ಹಂಗಿದೆ, ಬಾರ್ಗಿನ್ ರೇಟೇ ಇಡ್ತಾ ಯಾವುದರಲ್ಲಿ ಬಾರ್ಗಿನ್ ಮಾಡ್ಬೋದು ಅಂತ ಹೇಳಿದ್ರೆ, ಈಗ MRP ಏನಿರಲ್ಲ, ಕೆಲವೊಂದು ಕಾಸ್ಮೆಟಿಕಲ್ಲೆಲ್ಲ MRP ಇರಲ್ಲ, ಇಲ್ಲಾಂದರೆ ಕೆಲವೊಂದು ಇಯರಿಂಗ್ಸು ಅದು ಇದೆಲ್ಲ ಇದೆಯಲ್ಲ, MRP without MRP ಏನಿದೆ ಅದರಲ್ಲಿ ನೀವು ಕಡಿಮೆ ಕೇಳಿ, ಅಲ್ಲಿ ಕಡಿಮೆ ಕೊಡ್ತಾರೆ, ಕೊಡಲ್ಲ ಅಂತೇನಿಲ್ಲ.
2 ರೂಪಾಯಿ ಬೀಳುತ್ತೆ ಒಂದಕ್ಕೆ ಪೆಟ್ರೋಲ್ ಖರ್ಚು ಅಂತ ಡಿವೈಡ್ ಮಾಡುವಾಗ. ಸೊ ಆ 38 ರೂಪಾಯಿ 12 ರೂಪಾಯಿ ನಮಗೆ ಲಾಭ ಸಿಗಬೇಕಾದ್ರೆ ಇದು ಒಂದೇ ದಿನ ಹೋಗುತ್ತಾ ಇಲ್ಲ, ತಿಂಗ್ಳುಗಟ್ಟಲೆ ನಿಲ್ಲುತ್ತೆ ಒಂದು ಪೀಸ್.
ಇವಾಗ ನಾವಾದ್ರೂ ಅಷ್ಟೇ ಕಡಿಮೆ ಕೊಡ್ತೀವಿ.
ಇದಕ್ಕೆ ಎಕ್ಸ್ಪೈರಿ ಡೇಟ್ ಎಲ್ಲ ತುಂಬ ಇದೆಯಲ್ಲ.
But with MRP ಏನಿರುತ್ತೆ ಅದರಲ್ಲಿ ಮಾತ್ರ ಬಾರ್ಗಿನ್ ಮಾಡಬೇಡಿ ಅನ್ನೋದು ಮಾತ್ರ ನನ್ನ ವಿನಂತಿ.
so ಇದು ಲ್ಯಾಕ್ಮಿ ಪೀಚ್ ಮಿಲ್ಕ್ ರೆಗ್ಯುಲರ್ ಆಗಿ ಇವಾಗ ಯೂಸ್ ಆಗ್ತಾ ಇರೋದು. ಇದ್ರದ್ದು MRP ಬಂದು 64 ರೂಪಾಯಿ ಇದೆ. ಸೊ ಮೋಸ್ಟ್ ಆಫ್ the ಹುಡುಗಿರು ಬಂದು ಪ್ರಾಬ್ಲಮ್ ಮಾಡೋದೇ ಇಂಥದ್ರಲ್ಲಿ. ಯಾಕೆಂತಂದ್ರೆ ಈಗ 64 ಇದ್ರೆ 60 ರೂಪಾಯಿ ಹಾಕ್ಲಾ ಅಂತ ಕೇಳೋದು. ನಾವು 2 ತಗೋತೀವಿ, 3 ತಗೋತೀವಿ, 60 ರೂಪಾಯಿ ಥರ ಕೊಡಿ ಅಂತ. ಅವಾಗ ನಾವು ಅಂಗಡಿಯವರು ಆಗಲ್ಲ ಅಂತ ಹೇಳೋದು. ನಾವು ಅಂಗಡಿಯವರು ಆಗಲ್ಲ ಅಂತ ಹೇಳಲಿಕ್ಕೆ ಕಾರಣ ಏನು ಗೊತ್ತಾ? ತೋರಿಸ್ತೀನಿ ನೋಡಿ. 54 ನಂಬರ್, ಸೀರಿಯಲ್ ನಂಬರ್ 54 ಇಲ್ಲಿದೆ ನೋಡಿ, 54 ಇಲ್ಲಿದೆ. 3 ಪೀಸು ನಮಗೆ ಬರೋದೇ ಒಂದು ಪೀಸಿಗೆ 58 ರೂಪಾಯಿ ಬೀಳುತ್ತೆ. ಓಕೆ, 1 ರೂಪಾಯಿ 2 ರೂಪಾಯಿ ಪೆಟ್ರೋಲ್ ಚಾರ್ಜ್ ಅಂತಲೇ ಇಟ್ಕೊಳ್ಳೋಣ. 60 ರೂಪಾಯಿ ಒಂದು ಪೀಸಿಗೆ ಇದಕ್ಕೆ. ಸೊ 4 ರೂಪಾಯಿ ಲಾಭ. ಕಸ್ಟಮರ್ ಬಂದು ಏನು ಮಾಡ್ತಾರೆ, ಆ 4 ರೂಪಾಯಿ ಕೊಡಲ್ಲ, 60 ರೂಪಾಯಿ ಥರ ಕೊಡಿ ಅಂತ ಹೇಳ್ತಾರೆ. ಸೊ ಲಾಭ ಇಲ್ಲದೆ ಬಿಸ್ನೆಸ್ ಮಾಡೋಕ್ಕಾಗುತ್ತಾ? ಇವಾಗ 60 ರೂಪಾಯಿ ಬಂಡವಾಳ ಹಾಕ್ಬಿಟ್ಟು 4 ರೂಪಾಯಿ ಲಾಭ ತಗೋತಾ ಇರೋದು. 60 ರೂಪಾಯಿ ಬಂಡವಾಳ ಹಾಕ್ಬಿಟ್ಟು 30 ರೂಪಾಯಿ ತಗೊಳ್ಳೋದಲ್ಲ, ಇವಾಗ 50% ಲಾಭನೂ ಸಿಗಲ್ಲ, ಜಸ್ಟ್ 4 ರುಪೀಸ್ ಓನ್ಲಿ. ಸೊ ಇಂಥ ಮ್ಯಾಟ್ರಿಗೆನೆ ಕಸ್ಟಮರ್ ಮತ್ತೆ ಅಂಗಡಿಯವರಿಗೆ ಸ್ವಲ್ಪ ಜಾಸ್ತಿ ಕಿರಿಕಾಗೋದು, ಅಂದ್ರೆ ಹುಡುಗಿರಿಗೆ ಬೇಜಾರಾಗೋದು ಇಂಥ ವಿಚಾರಗಳಿಗೆ. ನಾನು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಯಾಕೆಂದ್ರೆ ಇದು ಬರೇ ನನಗೋಸ್ಕರ ಅಲ್ಲ, ನನ್ನಂತ ಅಂಗಡಿ ಚಿಕ್ಕ ಪುಟ್ಟ ಅಂಗಡಿ ಇಟ್ಕೊಂಡಿರೋ ತುಂಬಾ ಜನರಿಗೋಸ್ಕರ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ನೀವು ಈ ವಿಡಿಯೋವನ್ನ ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಎಲ್ಲಾದ್ರೂ ನೀವು ರೆಗ್ಯುಲರ್ ಕಸ್ಟಮರ್ ಆಗಿದ್ದು ಒಂದು ಅಂಗಡಿಗೆ ಇಂಥ ಚಿಕ್ಕ ಪುಟ್ಟ MRP ಐಟಮ್ಗಳಲ್ಲಿ ಏನಾದರೂ ನಿಮಗೆ ಕಡಿಮೆ ಕೇಳಿ ಅವ್ರು ಕಡಿಮೆ ಕೊಟ್ಟಿಲ್ಲ ಅಂತಾದ್ರೆ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ, ಓಕೆ ನಾವು ಎಷ್ಟೇ ರೆಗ್ಯುಲರ್ ಹೋದ್ರೂ ಅವರಿಗೆ ಅದು ಮರ್ಯಾದೆ ಕೊಡಲ್ಲ, 1 ರೂಪಾಯಿ ಬಿಡಲ್ಲ ಅಂತ ನಿಮ್ಗೆ ಏನಾದರೂ ಮನಸ್ಸಲ್ಲಿ ಅನ್ಸಿದ್ರೆ, ಸೊ ಇನ್ನು ಮುಂದೆ ಆ ರೀತಿ ಅನ್ಕೋಬೇಡಿ. ಪಾಪ ಆ ಅಂಗಡಿಯವರಿಗೆ ಏನೇನೋ ಅದರಲ್ಲಿ ಲಾಭ ಸಿಗಲ್ಲ, ಅದಕ್ಕೋಸ್ಕರ ಅವರು ಬಿಡಲ್ಲ. ನೋಡಿ, ಇದು ಫೇರ್ ಅಂಡ್ ಲವ್ಲಿ 15 ನಂಬರು, 10 ರೂಪಾಯಿ ರೆಗ್ಯುಲರ್ ಇದೆ. ತಲಾತಲಾಂತರದಿಂದ ಅದೇ ರೇಟಲ್ಲಿದೆ. ಸೊ ಅದು ಏನು ಶೀಟಲ್ಲಿ ಬರುತ್ತೆ ನೋಡೋಣ. 15 ನಂಬರು ನೋಡಿ, 110 ರೂಪಾಯಿ ಫುಲ್ಲು. ಓಕೆ, 12 ಪೀಸ್ ಇದೆ. ಇದು ಫುಲ್ ಸೇಲ್ ಮಾಡಿದ್ರೆ 120 ರೂಪಾಯಿ ಅಂಗಡಿಯವನಿಗೆ ಸಿಗುತ್ತೆ. 120 ರೂಪಾಯಲ್ಲಿ 110 ರೂಪಾಯಿ ಅಸಲು ಲೆಸ್ ಮಾಡಿ 10 ರೂಪಾಯಿ ಆಯ್ತಾ? ಸೊ ಇಷ್ಟೇ ಸಿಗೋದು ಇದರಲ್ಲೆಲ್ಲ. ಬಟ್ ಕಸ್ಟಮರು ಅದನ್ನ ಒಪ್ಕೊಳ್ಳಿಕ್ಕೆ ರೆಡಿ ಇರಲ್ಲ. ಇನ್ನು ಫೇರ್ ಅಂಡ್ ಹ್ಯಾಂಡ್ಸಮ್ ನೋಡಿ, ಇದು ನೋಡಿ Pond's BB cream, MRP ಬಂದು 99 ರೂಪಾಯಿ ಇದೆ ಪಾಂಡ್ಸ್ BB cream ಇದ್ದು. ಸೊ ಅದು ಎಷ್ಟು ಬೀಳುತ್ತೆ ನೋಡೋಣ ಮಾರ್ಕೆಟ್ ರೇಟಲ್ಲಿ. 34 ನಂಬರ್ 2 ಪೀಸ್ ನೋಡಿ, 89 ರೂಪಾಯಿ ಬೀಳುತ್ತೆ.
व्हाइट कलर का सेलेक्ट है।
ವೈಟ್ ಕಲರ್ 89 ರೂಪಾಯಿ. ಇವಾಗ ನೋಡಿ, 34 ನಂಬರು 2 ಪೀಸ್ ತಂದಿದ್ದೀನಿ. 89 ರೂಪಾಯಿ ಮಾರ್ಕೆಟಲ್ಲಿ ರೇಟ್ ಇದಕ್ಕೆ. ಸೊ 1 ರೂಪಾಯಿ ಇಲ್ಲ 2 ರೂಪಾಯಿ ಪೆಟ್ರೋಲ್ ಚಾರ್ಜ್ ಅಂತ ಇಟ್ಕೊಳ್ಳೋಣ. 91 ರೂಪಾಯಿ ಮಾರ್ಕೆಟ್ ರೇಟ್ ಆಗುತ್ತೆ. ಈ ಪ್ರಾಡಕ್ಟ್ ರೇಟು 91 ರೂಪಾಯಿ ಆಗುತ್ತೆ. ಸೊ ನಾವು ಮಾರಿದ್ರೆ ಎಷ್ಟು ಸಿಗುತ್ತೆ? 99 ರೂಪಾಯಿ ನಾವು ಮಾರಿದ್ರೆ ಸಿಗೋದು. ಅದರಲ್ಲಿ 91 ರೂಪಾಯಿ ಲೆಸ್ ಮಾಡಿದರೆ ಅಂಗಡಿ ಅವನಿಗೆ ಸಿಗೋದು ಒಂದು ಪೀಸಲ್ಲಿ ಬರೇ 8 ರೂಪಾಯಿ. ಸೊ ನೀವು ಈ 8 ರೂಪಾಯಲ್ಲಿ ನೀವೇನು ಕೇಳ್ತೀರಾ? 99 ರೂಪಾಯಿ ಇದೆಯಲ್ಲ, 90 ರೂಪಾಯಿ ಮಾಡಪ್ಪ ಅಂತ ಕೆಲವರು ಕೇಳ್ತಾರೆ. ತುಂಬ ಜನ ಕೇಳ್ತಾರೆ, ಅವ್ರು ಇವರು ಅಂತ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ. ಕೆಲವೊಬ್ರು ಆಂಟಿ ಅಂದ್ರು ಬರ್ತಾರೆ, ಅವ್ರು ಕೇಳ್ತಾರೆ 90 ರೂಪಾಯಿ ಕೊಡಪ್ಪ, ನಾವು ರೆಗ್ಯುಲರ್ ಬರ್ತೀವಲ್ಲ ಇಲ್ಲಿಗೇನೆ. ಕೆಲವೊಬ್ರು ಹುಡುಗಿರು ಬರ್ತಾರೆ, ನಾವು 95 ಹಾಕ್ತೀವಿ ಅಣ್ಣ ಅಂತ ಹೇಳ್ತಾರೆ. ಸೊ ಆ ರೀತಿ ನೀವು ಕೇಳುವಾಗ ನಾವು ಕೊಡಲ್ಲ. ಕೊಡಲ್ಲ ಯಾಕೆ ಅಂತ ಹೇಳಿದ್ರೆ 91 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನಮಗೆ ಸಿಗೋದು ಬರೇ 8 ರೂಪಾಯಿ. ಸೊ ಅದಕ್ಕೋಸ್ಕರ ನಾವು ಅಂಗಡಿಯವರು ಕೊಡಲ್ಲ. ಇನ್ನು ನಾನು ರೆಗ್ಯುಲರ್ ಐಟಮ್ಸನ್ನೇ ತೋರಿಸ್ತಾ ಹೋಗ್ತೀನಿ. ಯಾಕೆಂತ ಹೇಳಿದ್ರೆ ಬಾರ್ಗಿನ್ಸ್ ಜಾಸ್ತಿ ಬರೋದು ಇಂಥ ರೆಗ್ಯುಲರ್ ಐಟಮ್ಸ್ಗಳಲ್ಲಿ. ಮೈನ್ ಆಗಿ ಫೇರ್ ಅಂಡ್ ಲವ್ಲಿ ತೋರಿಸ್ಬೇಕು. ಇನ್ನೊಂದು ಐಟಮ್ಸು ಪಾನ್ಸ್ ಮಾಯ್ಶ್ಚರೈಸರ್, ಆಯಿತಾ? Super gel light moisturiser. So ಇದರ MRP ಬಂದು 75 ರೂಪಾಯಿ ಆಗಿದೆ. ಸೊ ಸ್ಟಾರ್ಟಿಂಗ್ 54 ರೂಪಾಯಿ ಇತ್ತು, 49 ಏನಾಯಿತು, 55 ಆಯಿತು, 60 ಮಾಡಿದರು, 64 ಮಾಡಿದರು. ಇವಾಗ ಹೊಸ ಪ್ರಾಡಕ್ಟ್ ಇದು. ಇಲ್ಲಿ ನೋಡಿ, 75 ರೂಪಾಯಿ MRP ಇದೆ. ಸೊ 75 ರೂಪಾಯಿ MRPಯಲ್ಲಿ ನಮ್ಗೆ ಎಷ್ಟು ಸಿಗ್ಬೋದು ಅಂಗಡಿಯವರಿಗೆ ಒಂದು ಪೀಸ್ ಸೇಲ್ ಮಾಡಿದರೆ? 25 ನಂಬರ್, ಸೀರಿಯಲ್ ನಂಬರ್ 25. ಬನ್ನಿ ಚೆಕ್ ಮಾಡೋಣ. ಇದು ಕೂಡ ಒಂದು 75 ರೂಪಾಯಿ, ಒಂದು 25 ರೂಪಾಯಿ ಸಿಗ್ಬೋದಾ ಒಂದು ಪೀಸಲ್ಲಿ? ಇಲ್ಲ ಒಂದು 30 ರೂಪಾಯಿ ಸಿಗ್ಬೋದಾ ನೋಡೋಣ. 216, ಇದಲ್ಲ, 56 ರೂಪಾಯ. ಸೊ 56 ನಂಬರ್ ಇದಾಗಾದರೆ, 56 ನಂಬರ್ ಇದು, ಸಾರಿ, ಹಿಂಗೆ ಇದು ಮಾರ್ಕೆಟ್ ಅವರ ನಂಬರ್ ಗೊತ್ತಾಗಲ್ಲ. 56. ಸೊ 56 ಅಂದರೆ ಇಲ್ಲಿದೆ. ಎಷ್ಟು ಸಿಗ್ಬೋದು ಇಲ್ಲಿ? ಒಂದು 25 ರೂಪಾಯಿ ಸಿಗ್ಬೋದು ಒಂದು ಪೀಸಲ್ಲಿ. ಒಂದು ಪೀಸ್ಗೆ ಇಲ್ಲಿ ನೋಡಿ 68 ರೂಪಾಯಿ ಇದೆ ಮಾರ್ಕೆಟ್ ರೇಟು. 68 ರೂಪಾಯಿ ಅಂದರೆ 2 ರೂಪಾಯಿ ಪೆಟ್ರೋಲ್ ಚಾರ್ಜ್ ಅಂತ ಇಟ್ಕೊಳ್ಳೋಣ, ಇಲ್ಲ 1 ರೂಪಾಯಿ ಪೆಟ್ರೋಲ್ ಚಾರ್ಜ್. 69 ರೂಪಾಯಿ ಮಾರ್ಕೆಟ್ ರೇಟು, 75 ರೂಪಾಯಿ MRP, ಸಿಗೋದು 6 ರೂಪಾಯಿ. ಕಸ್ಟಮರ್ ಬಂದು ಏನು ಮಾಡ್ತಾರೆ, ಅಣ್ಣ 75 ರೂಪಾಯಿ MRP ಇದೆಯಲ್ಲ, 5 ರೂಪಾಯಿ ಬಿಡೋಣ, ಏನೂ ಆಗಲ್ಲ, ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಸೊ 70 ರೂಪಾಯಿ ಕೊಡ್ತೀನಿ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ ಆಗಲ್ಲ ಮೇಡಮ್, ಬಿಡೋಕ್ಕಾಗಲ್ಲ, ಸಿಗಲ್ಲ ಏನು, ಅದರಲ್ಲಿ ಕೊಡೋದೇ ಅವರೊಂದು 10% ಅಂತ ಹೇಳಿದ್ರೆ, ಹ್ಞೂ ಬಿಡೋಣ ಗೊತ್ತು ನಮಗೆ, ಮಾರ್ಕೆಟಲ್ಲಿ ತುಂಬ ನೀವು ಬಲ್ಕಾಗಿ ತರ್ತೀರಾ, ಕಮ್ಮಿಲಿ ಸಿಗುತ್ತೆ. ಹೌದು, ಬಲ್ಕಾಗೆ ತರ್ತೀವಿ. ಅದರ ರೇಟು ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ, 68 ರುಪೀಸ್ ಒಂದು ಪೀಸಿಗೆ ಬೀಳುತ್ತೆ. ಅದರಲ್ಲಿ ಏನಾದರೂ ಯಾರಾದರೂ ಎಡವಟ್ಟು ಕಸ್ಟಮರ್ ಅಂದರೆ ಕಳ್ಳತನ ಮಾಡೋ ಕಸ್ಟಮರ್ ಬಂದರೆ ಅದು ಮುಗೀತು, ಒಂದೊಂದು ಪೀಸ್ ಹಾಕೊಂಡು ಹೋಗ್ತಾರೆ, ಏನೂ ಮಾಡೋದಕ್ಕಾಗಲ್ಲ, ಗೊತ್ತಾಗಲ್ಲ. CCTV check ಮಾಡುವಾಗ ಲೇಟಾಗಿರುತ್ತೆ, ಸೊ ಡಮಾರ್ ಆಗುತ್ತೆ. ಸೊ ನೀವು ಕೇಳ್ಬೋದು ಕಳ್ಳತನ ಮಾಡ್ತಾರ ಅಂತ, ಕಳ್ಳತನ ಕೂಡ ಮಾಡ್ತಾರೆ. ಅದ್ರದ್ದು ಕೂಡ ಫುಟೇಜ್ ನಾನು ಮುಂದಕ್ಕೆ ಹಾಕ್ತಾ ಹೋಗ್ತೀನಿ ನಾನು, ತೊಂದರೆ ಏನಿಲ್ಲ.
ಶಾರ್ಪ್ನರ್ ഉണ്ടോ?
ಸ್ಟಾಪ್ಲರಾ?
ಶಾರ್ಪ್ನರ್ അല്ല, ಶಾರ್ಪ್ನರ್.
ಇದು ಶಾರ್ಪ್ನರಾ?
ಶಾರ್ಪ್ನರ್.
ಶಾರ್ಪ್ನರ್ ಉಂಡಲ್ಲಿ ಏದು ಪೆನ್ಸಿಲ್ ಶಾರ್ಪ್ನರ್ ಅಣ್ಣ ಅಲ್ಲ ಐಬ್ರೋ ಪೆನ್ಸಿಲ್ ಶಾರ್ಪ್ನರ್?
അതുണ്ടോ?
രണ്ട് ಡಿಫ್ರೆಂಟ್ ಉಂಟು.
സെപ്പറേറ്റ് ഉണ്ടോ?
ಸೆಪರೇಟ್ ಉಂಟು. ಬೇರೆ?
എത്രയാ?
ಅದೊಂದು 7 ರುಪೀಸ್.
ഒന്നാ ശരിയാക്കില്ല.
ಮದ್ಯ.
ഇതാ.
ಹಾಂ, ಅದು ഇതിൽ കട്ടാവില്ല. ಐಬ್ರೋ ಪೆನ್ಸಿലിൻ്റെ ഇതെല്ലാം കട്ടാവില്ല, കട്ടാവില്ല ഇതിൽ ചെയ്യുമ്പോൾ. വേറെ ഒന്നും വേണ്ട.
ആയിക്കോട്ടെ.
Okay, thank you. ಇನ್ನೊಂದು regular items Fair and Lovely. ತಲತಲಾಂತರದಿಂದ use ಮಾಡ್ತಾ ಬಂದಿರುವ ಐಟಮ್ಸ್ ಅಲ್ವಾ ಇದೆಲ್ಲ. ಸೊ ಇದೆಲ್ಲ ರೆಗ್ಯುಲರ್. ಇದರದ್ದು MRP ಬಂದು 70 ರೂಪಾಯಿ ಇದೆ. ಸೊ 70 ರೂಪಾಯಿ MRPಯಲ್ಲಿ ಅಂಗಡಿಯವನಿಗೆ ಎಷ್ಟು ಸಿಗ್ಬೋದು? ಒಂದು 20-25 ರೂಪಾಯಿ ಎಲ್ಲ ಸಿಗ್ಬೋದಾ? ನೋಡಬೇಕಲ್ಲ. ಇದ್ರ ನಂಬರು 33, ಸೀರಿಯಲ್ ನಂಬರು. ಈ 20-30 ರೂಪಾಯಿ ಸಿಕ್ಕಿದ್ರೂ ಈ ಅಣ್ಣ 1 ರೂಪಾಯಿ ಬಿಡಲ್ಲ ಅಂತ ತುಂಬ ಜನ ಕೇಳ್ಬೋದು. ಬೈಕೋಬೇಡಿ, ಒಂದ್ಸಲ ನೋಡೋಣ. 33 ನಂಬರು, 5 ಪೀಸ್ ತಂದಿದ್ದೀನಿ. 63 ರೂಪಾಯಿ ಬೀಳುತ್ತೆ ಒಂದು ಪೀಸಿಗೆ. ಇಲ್ಲಿ ನೋಡಿ, 33, 63 ರೂಪಾಯಿ ಬೀಳುತ್ತೆ. 2 ರೂಪಾಯಿ ಪೆಟ್ರೋಲ್ ಖರ್ಚು. ಎಷ್ಟಾಯಿತು? 65 ರೂಪಾಯಿ ಬೀಳುತ್ತೆ ಒಂದು ಪೀಸಿಗೆ. MRP ಎಷ್ಟಿದೆ? 70 ರೂಪಾಯಿ. ಸೊ ಕಸ್ಟಮರ್ ಏನು ಮಾಡ್ತಾರೆ? ಅಣ್ಣ 5 ರೂಪಾಯಿ ಕಮ್ಮಿ ಕೊಡೋಣ, 60 ರೂಪಾಯಿ ಮಾಡ್ತೀಯಣ್ಣ, 65 ಮಾಡ್ತೀನಣ್ಣ ಅಂತ ಹೇಳ್ತಾರೆ. ಅವಾಗ ಏನು ಮಾಡೋದು? ನಾವು ಬಿಡೋಕ್ಕಾಗಲ್ಲ, ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದಾಗ ಕೊನೆಯಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಬಿಡೋಣ ನಾನು ನಿಮ್ಮ ಅಂಗಡಿಗೆ ಬರಲ್ಲ, ಎಷ್ಟು ಬಂದರೂ ನೀನು ಡಿಸ್ಕೌಂಟೇ ಕೊಡಲ್ಲ, ಯಾವಾಗಲೂ ಬರ್ತೀವಿ ನಾವು ನಿಮ್ಮ ಅಂಗಡಿಗೆ, ಅದು 1 ರೂಪಾಯಿ ಕಮ್ಮಿ ಮಾಡಲ್ಲ ಅಂತ. ನಾನು ಹೇಳ್ತೀನಿ, ಇಲ್ಲ ಮೇಡಮ್ ಅದರಲ್ಲೆಲ್ಲ ಏನು ಸಿಗಲ್ಲ, MRP item ಅಲ್ಲ, ಕಂಪ್ನಿ ಐಟಮ್ ಎಲ್ಲ ಗೊತ್ತಾ, ನಾ ಬಿಡೋಣ, ಮಾರ್ಕೆಟಿಂದ ತರ್ತೀರಾ ನೀವು, ಮಾರ್ಕೆಟಲ್ಲಿ ಕಮ್ಮಿಲಿ ಸಿಗುತ್ತೆ ಅಂತ. ಸೊ ಈ ರೀತಿ ಡೈಲಾಗೆಲ್ಲ ಯಾರು ನೀವು ಹೊಡಿತೀರಾ? ಸೊ ನಿಮ್ಗೆಲ್ರಿಗೂ ಈ ವಿಡಿಯೋ ನಾನು ಮಾಡ್ತಾ ಇರೋದು. ಇಂತಹ ಈ ಪ್ರಾಡಕ್ಟ್ ಬ್ರ್ಯಾಂಡ್ ಐಟಮ್ಸ್ ಎಲ್ಲ ಇದೆಯಲ್ಲ, ಇನ್ನು ಇದರಲ್ಲಿ ಒಂದಂತೂ ನೆನ್ಪಿಟ್ಕೊಳ್ಳಿ, ಯಾರಾದರೂ ಕಂಪ್ನಿ ಐಟಮ್ಸಲ್ಲಿ ಯಾರಾದರೂ ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ಅಂಗಡಿಯವರು ಅಂತಂದರೆ, ಇವಾಗ ದೊಡ್ಡ ದೊಡ್ಡ ಮಾಲ್ಗಳಲ್ಲೆಲ್ಲ ನಾರ್ಮಲ್ ಆಗಿ ನಮ್ಮಂಥ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಇಲ್ಲ ಎಲ್ಲಾದರೂ ಫುಟ್ಪಾತಲ್ಲಿ ತಗೊಳ್ಳುವಾಗ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ ಅಂತಂದರೆ ಒಂದು ಸಲ ಅದರ ಕ್ವಾಲಿಟಿ ಮೇಲೆ ನೀವು ಡೌಟು ಪಡಲೇಬೇಕು. ಓಕೆ.